ಕಾಂಗ್ರೆಸ್ ಝೀರೋಗೆ ಬಂದಿದೆ, ಬಿಜೆಪಿಗೆ ಬಹಳ ದೊಡ್ಡ ಬೆಂಬಲ ಸಿಕ್ಕಿದೆ ಎಂದು ಶಾಸಕ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ದೆಹಲಿಯ ಫಲಿತಾಂಶದ ಬಗ್ಗೆ ಮಾತಾಡಿದ ಅವರು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದು ಹಗರಣದಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಸಿಲುಕಿಕೊಂಡಿದ್ದಾರೆ. ದೆಹಲಿಯಲ್ಲಿ ಅಭೂತ ಅಪೂರ್ವ ಗೆಲುವು ಬಿಜೆಪಿಗೆ ಸಿಕ್ಕಿದೆ, ಕೇಂದ್ರದ ನಾಯಕತ್ವಕ್ಕೆ ಮನ್ನಣೆ ಸಿಕ್ಕಿದೆ ಅಂತ ಆರಗ ಜ್ಞಾನೇಂದ್ರ ಹೇಳಿದರು.
ಬಹಳ ವರ್ಷದಿಂದ ಬಹಳ ವರ್ಷ ಆಡಳಿತಕ್ಕಂಥ ಶೀಲಾ ದೀಕ್ಷಿತರ ನೇತೃತ್ವದಲ್ಲಿ ಸುಮಾರು ಮೂರು ಬಾರಿ ಆಡಳಿತವನ್ನು ಮಾಡಿದಂಥ ಡೆಲ್ಲಿಯಲ್ಲಿ ಸರ್ಕಾರ ಕೊಟ್ಟಂಥ ಕಾಂಗ್ರೆಸ್ಸು ಜೀರೋಕ್ಕೆ ಬಂದಿದೆ. ಇಡೀ ಅದರ ಸಂಘಟನೆ ಮೂಲೋತ್ಪಾಟನೆ ಆಗ್ತಾ ಇರುವಂಥದ್ದು ಒಂದು ದೊಡ್ಡ ದುರಂತ ಆ ಪಕ್ಷದ್ದು, ಮತ್ತು ಆ ಪಕ್ಷ ತನ್ನ ಭ್ರಷ್ಟಾಚಾರದಿಂದ ಕುಸ್ತು ಕೂತಿದೆ. ಹೀಗಾಗಿ ಇವತ್ತು ಬಿ ಜೆ ಪಿಗೆ ಬಹಳ ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿ ಆಡಳಿತ ಮಾಡಿ ಅತ್ಯಂತ ಒಳ್ಳೆಯ ರೀತಿಯಿಂದ ಡೆಲ್ಲಿಯ ಜನರ ಹೃದಯವನ್ನು ಗೆಲ್ಲುವಂಥ ಕೆಲಸವನ್ನು ಖಂಡಿತ ಮಾಡ್ತಾರೆ. ಇವತ್ತು ಬೆಳಗ್ಗೆಯಿಂದ ಮತ ಎಣಿಕೆ ಪ್ರಾರಂಭ ಆಗಿರ್ತಕ್ಕಂಥ ಡೆಲ್ಲಿ ಚುನಾವಣೆಯ ಫಲಿತಾಂಶ ಈಗ ಹೊರಗೆ ಬರ್ತಾ ಇದೆ. ದೆಹಲಿ ಬಿ ಜೆ ಪಿಗೆ ಬಹಳ ದೊಡ್ಡ ಗೆಲುವನ್ನು ತಂದು ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ನಾನು ದೆಹಲಿಯ ಮಹಾಜನತೆಗೆ ಮತ್ತು ಕೇಂದ್ರ ನಾಯಕತ್ವಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಕೇಜ್ರಿವಾಲ್ ಅವರು ಪ್ರಾಮಾಣಿಕತೆ ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡಲಿಕ್ಕೆ ಘೋಷಣೆ ಮಾಡ್ಕೊಂಡು ಅದರ ಪರವಾಗಿ ಹೋರಾಟ ಮಾಡ್ಕೊಂಡೇ ಬಂದಿರತಕ್ಕಂಥವ್ರು. ಅವರು ಯಾವಾಗ ಬೇರೆ ಬೇರೆ ಹಗರಣದಲ್ಲಿ ಸಿಕ್ಕಾಕೊಂಡ್ರೋ ಜನ, ಡೆಲ್ಲಿಯ ಜನ ಹತಾಶರಾದರು. ಇದು ಸರಿ ಇಲ್ಲ, ಇದು ಅಧಿಕಾರಕ್ಕಾಗಿ ಪ್ರಾಮಾಣಿಕತೆಯ ಭಾಷಣವೇ ಹೊರತು ಅಧಿಕಾರದಲ್ಲಿದ್ದಾಗ ಪ್ರಾಮಾಣಿಕತೆಯನ್ನು ತೋರಿಸ್ತಾ ಇಲ್ಲ ಅಂತ ಹೇಳಿ ಗೊತ್ತಾಯಿತು. ತಕ್ಷಣ ಒಂದು ಪ್ರಾಮಾಣಿಕ ದಕ್ಷ ಆಡಳಿತ ಮೋದಿಯವರ ನೇತೃತ್ವದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ಭಾವಿಸಿರ್ತಕ್ಕಂಥ ಡೆಲ್ಲಿಯ ಜನ ಅಭೂತಪೂರ್ವಕವಾಗಿರ್ತಕ್ಕಂಥ ಬೆಂಬಲವನ್ನು ಡೆಲ್ಲಿಯಲ್ಲಿ ಬಿ ಜೆ ಪಿಗೆ ಕೊಟ್ಟಿದ್ದಾರೆ. ನಾನು ಮತ್ತೊಮ್ಮೆ ಮಹಾಜನತೆಗೆ, ಡೆಲ್ಲಿಯ ಜನತೆಗೆ ಧನ್ಯವಾದ.